Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ತುಂಬಾ ಶಕ್ತಿದಾಯಕವಾದ ಶನಿವಾರ 222 ಅನ್ನೋದು ತುಂಬಾ ವರ್ಕ್ ಆಗುತ್ತೆ ಸ್ನೇಹಿತರೆ. ಈ ವಿಶೇಷವಾದ ಸಂಖ್ಯೆಗಳನ್ನು ನೀವು ಬಳಸಿಕೊಳ್ಳುವ ವಿಧಾನ ನಿಮಗೆ ಗೊತ್ತಿರಬೇಕು ಅಷ್ಟೇ. ಏಂಜಲ್ ನಂಬರ್ಸು ಅಂದರೆ ದೇವತೆಗಳ ಸಂಖ್ಯೆ ಅಂತ ಹೇಳ್ತೀವಿ. ನಮ್ಮ ಲಕ್ಕನ್ನು ಇನ್ನಷ್ಟು ಮೇಲಕ್ಕೆ ತಗೊಂಡೋಗುವಂಥದ್ದು, ನಾವು ಮಾಡುವ ಕೆಲಸಗಳಲ್ಲಿ ಉನ್ನತ ಮಟ್ಟದಲ್ಲೇ ನಮಗೆ ಒಂದು ಫಲವನ್ನು ಕೊಡುವಂಥದ್ದು. ನಾವು ಏನು ಕೆಲಸ ಮಾಡ್ತಾಯಿದ್ದೀವಿ, ನಾವು ಏನು ಅಂದ್ಕೊಂಡಿದ್ದೀವಿ, ಎಲ್ಲಿ ಸ್ಟಕ್ ಆಗಿದೆ ನಮ್ಮ ಲೈಫ್, ಯಾಕೆ ಈ ಥರನೇ ಸ್ಟಿಕ್ ಆನ್ ಆಗಿದೆ ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ ನೋಡಿ. ಅಂಥ ಸಂದರ್ಭಗಳಲ್ಲಿ ಪ್ರತಿ ಬಾರಿ ನಮಗೆ ಎಲ್ಲೋ ಈ ಸಂಖ್ಯೆಗಳು ಕಾಣಿಸ್ತಾ ಇರುತ್ತೆ ನೋಡಿ. ಒಂದು ವೆಹಿಕಲ್ಸ್ ಮೇಲೆ ಇರಬಹುದು, ಒಂದು ಬೋರ್ಡ್ ಮೇಲೆ, ಫೋನಲ್ಲಿ, ಇನ್ನು ಎಲ್ಲೋ ನಾವು ಟ್ರಾವೆಲ್ ಮಾಡಬೇಕಾದ್ರೆ ಅಥವಾ ನಮ್ಮ ಮನೆಯ ಹತ್ತಿರನೇ ಇರಬಹುದು. ಈ ರೀತಿ ನಮಗೆ ಪದೇ ಪದೇ ಸಂಖ್ಯೆಗಳು ಕಾಣಿಸ್ತಾ ಇದೆ ಅಂತಂದರೆ ನಾವು ಏನು ಅಂದ್ಕೊಂಡಿರ್ತೀವಿ ನೋಡಿ, ಅದಕ್ಕೆ ನೀವು ಹೋಪ್ ಕಳೆದುಕೊಳ್ಳಬೇಡಿ. ನಿಮ್ಮ ಕನಸು ನನಸಾಗುವ ಸಮಯ ಇದೆ. ಅದನ್ನು ನೀವು ಅತ್ಯಂತ ಸೂಕ್ಷ್ಮವಾಗಿ ಗಮನದಲ್ಲಿ ಇಟ್ಕೊಂಡು ತಾಳ್ಮೆಯಿಂದ ನೀವು ನೋಡಬೇಕಾಗುತ್ತೆ ಅಂತ ನಮಗೆ ತಿಳಿಸುವಂಥದ್ದಾಗುತ್ತೆ ಸ್ನೇಹಿತರೆ. ಪ್ರಕೃತಿ ಯಾವಾಗಲೂ ಅಷ್ಟೇ, ನಾವು ಏನು ಬಯಸ್ತೀವಿ, ಏನು ಕೇಳ್ತೀವಿ, ಅದು ನಮಗೆ ರಿಟರ್ನ್ ಕೊಡುವಂಥದ್ದು. ನಾವು ಅದಕ್ಕೆ ಎಷ್ಟು ಶ್ರದ್ಧಾ, ಭಕ್ತಿ, ಒಂದು ಡೆಡಿಕೇಶನ್ ಇರುತ್ತೆ ಅನ್ನೋದ್ರ ಮೇಲೆ ನಮಗೆ ರಿಸಲ್ಟ್ ಬರುವಂಥದ್ದು. ತಪ್ಪದೆ ನೋಡಿ, ನಮಗೆ ಈ ಫೆಬ್ರವರಿ 22ನೇ ತಾರೀಕು 2ನೇ ತಿಂಗಳು ಈ ರೀತಿ ಸಂದರ್ಭ ಬರೋದು ನಮ್ಮ ಒಂದು ಕನಸನ್ನು ವಿಶೇಷವಾಗಿ ಇನ್ನಷ್ಟು ಮೇಲಕ್ಕೆ ತಗೊಂಡೋಗೋದಕ್ಕೆ ಈ ರೀತಿಯ ದಿನಗಳು ತುಂಬ ಸಹಾಯ ಮಾಡುತ್ತೆ. ಹೌದು ಸ್ನೇಹಿತರೆ, ನಾವು ಅಂದ್ಕೊಳ್ತೀವಿ ಇದೆಲ್ಲವೂ ಕೂಡ ನಮಗೆ ಯಾವ ರೀತಿ ಸಹಾಯ ಮಾಡುತ್ತೆ. ನಾವು ಬದುಕ್ತಾ ಇರುವುದು ಭೂಮಿಯ ಮೇಲೆ. ಅನಂತ ಬ್ರಹ್ಮಾಂಡದಲ್ಲಿ ಎಷ್ಟೋ ಕೋಟ್ಯಾನು ಜೀವಿಗಳು ಕೂಡ ವಾಸ ಮಾಡುವಂಥದ್ದು. ಸಕಲ ಜೀವರಾಶಿಗಳಲ್ಲೂ ಕೂಡ ಮನುಷ್ಯನ ಒಂದು ಹುಟ್ಟು ಅನ್ನೋದು ಸ್ನೇಹಿತರೆ ಎಷ್ಟು ಸ್ಪೆಷಲ್ಲು. ಆ ದೇವರು ನಾವು ಏನು ಪುಣ್ಯ ಮಾಡಿದರೆ ನಮಗೆ ಈ ಒಂದು ಜನ್ಮವನ್ನು ಕೊಟ್ಟಿರ್ತಾನೆ. ಈ ಜನ್ಮಕ್ಕೆ ನಾವು ಯಾವ ಥರ ಬದುಕಬೇಕು, ಏನು ಅರ್ಥ ಇದೆ ನಾವು ಬಂದಿರೋದಕ್ಕೆ ಅನ್ನೋದು ನಾವು ಮೊದಲು ಅರ್ಥ ಮಾಡ್ಕೊಳ್ಬೇಕು. ನಾವು ಇರುವಾಗ ಯಾವಾಗಲೂ ಇನ್ನೊಬ್ಬರನ್ನು ದ್ವೇಷಿಸುತ್ತಾ ದುಡ್ಡು ದುಡ್ಡು ಅಂತ ದುಡ್ಡಿನ ಜೊತೆನೇ ಓಡಬಾರ್ದು. ನಮ್ಮ ಕೆಲಸಗಳಲ್ಲಿ ನಾವು ಕೂಡ ನಿಯತ್ತಾಗಿ ನಾವು ಮಾಡ್ತಾ ಇದ್ದೀವಿ ಅನ್ನೋದಾದರೆ ಅದು ನಮ್ಮನ್ನು ಹುಡುಕಿ ತಪ್ಪದೆ ಬಂದೇ ಬರುತ್ತೆ ಸ್ನೇಹಿತರೆ. ನಾವು ಹೋದರೆ ನಾವು ಓಡ್ತಾನೆ ಇರಬೇಕು, ಎಲ್ಲೂ ನಿಲ್ಲೋದಿಲ್ಲ. ಆದರೆ ನಮ್ಮ ಹಿಂದೆ ಬಂದರೆ ಮಾತ್ರ ಅದು ನಿಲ್ಲೋದಿಲ್ಲ. ಆ ಥರ ಅಂದ್ಕೊಳ್ಬೇಕು. ನೀವು ಮನೆಯಲ್ಲಿ ಅದು ಶನಿವಾರ ನಮಗೆ ಈ ಸ್ಪೆಷಲ್ ಡೇ ಬಂದಿರೋದು, ಮೊದಲು ಮನೆಯನ್ನು ಶುಭ್ರಪಡಿಸ್ಕೊಳ್ಬೇಕು. ನಾವು ಮನೆಯನ್ನು ಕ್ಲೀನ್ ಮಾಡಿಕೊಳ್ಳದೆ ಪರಿಹಾರಗಳನ್ನು ಮಾಡಿಕೊಂಡಾಗ ನಮಗೆ ಲಕ್ಷ್ಮೀದೇವಿ ಒಲಿಯುವುದಿಲ್ಲ, ನಮ್ಮ ಜೀವನದಲ್ಲಿ ಗೆಲುವು ಅನ್ನೋದು ಸಿಗೋದಿಲ್ಲ. ಇದನ್ನು ಗಮನದಲ್ಲಿಟ್ಕೊಳ್ಳಿ ಯಾವಾಗಲೂ ಅಷ್ಟೇ. ಅದಕ್ಕೋಸ್ಕರ ರಾಕ್ ಸಾಲ್ಟ್ ಬರುತ್ತಲ್ವ, ರಾಕ್ ಸಾಲ್ಟನ್ನು ತಗೊಂಡಿದ್ದೆ ನೀರಲ್ಲಿ ಹಾಕ್ಬಿಟ್ಟು ಮನೆಯನ್ನೆಲ್ಲ ಕ್ಲೀನಾಗಿ ಒರೆಸ್ಕೊಂಡ್ಬಿಡಿ. ಆ ಒರೆಸ್ಕೊಂಡಾಗ ಆ ನೆಗೆಟಿವಿಟಿ ಅನ್ನೋದು ಹೋಗ್ಬಿಡುತ್ತೆ. ಹೋದಾಗ ನಮಗೆ ಒಂದು ಆ ಸ್ಪೇಸ್ ಅನ್ನೋದು ತುಂಬ ಇರುತ್ತೆ, ಒಳ್ಳೆಯದು ಬಂದು ಕೂತ್ಕೊಳ್ಳುತ್ತೆ. ಕೆಟ್ಟದ್ದು ಹೋದಾಗ ಒಳ್ಳೆಯದು ಅನ್ನೋದಕ್ಕೆ ಜಾಗ ಇರುತ್ತೆ. ಮನೆಯೇ ಮಂತ್ರಾಲಯ. ಅದಕ್ಕೋಸ್ಕರನೇ ಮನೆಯನ್ನು ನಾವು ಶುಭ್ರಪಡಿಸ್ಕೊಂಡಾಗ ಆ ಲಕ್ಷ್ಮೀದೇವಿ ತಾನಾಗೆ ಮನೆಗೆ ಬರ್ತಾಳೆ. ಎಲ್ಲಿ ಕ್ಲೀನಾಗಿರ್ತೀವಿ, ಮನೆಯನ್ನು ಹಾಗೂ ಮನಸ್ಸನ್ನು ಯಾರು ಶುದ್ಧವಾಗಿಟ್ಕೊಳ್ತಾರೋ ಅವರ ಹತ್ರ ಆ ತಾಯಿ ಇರ್ತಾಳೆ. ನೀವು ಅಂದ್ಕೊಳ್ಬಹುದು ಲಕ್ಷ್ಮಿ ಅಂದರೆ ಬರೀ ದುಡ್ಡು ಅಂತ. ದುಡ್ಡು ಅನ್ನೋದು ಒಂದು ಪಕ್ಕಕ್ಕಿಟ್ಟರು ಇನ್ನೂ ನಾನಾ ಥರದಲ್ಲಿ ನಮ್ಮ ಲೈಫಲ್ಲಿ ಸ್ನೇಹಿತರೆ ಒಂದು ಅಭಿವೃದ್ಧಿ ಕಾಣಬೇಕು, ಆರೋಗ್ಯದಿಂದ ಇರಬೇಕು, ನಮ್ಮ ಹೆಸರು, ಗೌರವ, ಘನತೆ ಇದಕ್ಕೆಲ್ಲ ಧಕ್ಕೆ ಬರದೇ ಇರುವ ರೀತಿಯಲ್ಲಿ ಇರಬೇಕು, ನಾವೆಲ್ಲರೂ ಕೂಡ ಚೆನ್ನಾಗಿರಬೇಕು. ಅದು ಕೂಡ ಒಂದು ಸಿರಿ ಸಂಪತ್ತು ಅದರ ಜೊತೆನೇ ಬರುವಂಥದ್ದು. ಅದಕ್ಕೋಸ್ಕರ ಎಲ್ಲವೂ ನಮಗೆ ಸಿಗಬೇಕು ಅಂದರೆ ನಾವು ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ಮೊದಲು ನೀವು ಮನೆಯನ್ನು ಈ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿದ್ದೆ ಕ್ಲೀನಾಗಿ ಒರೆಸ್ಕೊಂಡು ಸಂಜೆ ಮನೆಯಲ್ಲಿ ನೀವು ಧೂಪ ಹಾಕುವಾಗ ಸ್ನೇಹಿತರೆ ಇದನ್ನು ಗಮನದಲ್ಲಿಟ್ಕೊಳ್ಳಿ. ಒಂದು ಪಲಾವ್ ಎಲೆ, 1 2 ಎಷ್ಟಾದರೂ ಹಾಕಿ, ಪಲಾವ್ ಎಲೆ, ಏಲಕ್ಕಿ, ಲವಂಗಗಳು ಹಾಕಿ ಈ ಥರ ಹಾಕಿಬಿಟ್ಟಿದ್ದೆ. ಒಂದು ಚೀಟಿಯನ್ನು ತಗೊಳ್ಳಿ. ಆ ಚೀಟಿಯನ್ನು ತಗೊಂಡು ನೀವು ನಿಮ್ಮ ಡ್ರೀಮ್ಸ್ ಏನಿರುತ್ತೆ ನೋಡಿ, ನಿಮ್ಮ ಕೋರಿಕೆಗಳೇನಿರುತ್ತೆ, ಆ ಕನಸು, ಅದನ್ನು ಬರ್ಕೊಳ್ಳಿ. ಎಷ್ಟು ಲಿಸ್ಟ್ ಇರುತ್ತೋ ಅದನ್ನು ಬರ್ಕೊಳ್ಳಿ. ಯಾಕೆ ಈ ಬೇರೆ ದಿನಗಳಲ್ಲೆಲ್ಲ ಬಹಳ ಮುಖ್ಯವಾದಂಥ ಒಂದು ಕೋರಿಕೆಗಳನ್ನು ಬರ್ಕೊಳ್ಳಿ ಅಂತ ಹೇಳ್ತೀವಿ. ಆದರೆ ಇವತ್ತು ನಾವು ಬ್ರಹ್ಮಾಂಡಕ್ಕೆ ತಿಳಿಸುವಂಥದ್ದು ಅಂದರೆ ಆ ಬ್ರಹ್ಮಾಂಡದಲ್ಲಿ ಎಲ್ಲ ಶಕ್ತಿಗಳು ಕೂಡ ಡಬಲ್ ಆಗಿರುತ್ತೆ. ಆಗ ನಮಗೆ ಬೇಕಾಗಿರುವಂಥದ್ದನ್ನು, ನಾವು ಬಯಸುವಂಥದ್ದನ್ನು, ನಮ್ಮ ಕೋರಿಕೆಗಳನ್ನು ಎಷ್ಟೋ ಅಚೀವ್ ಮಾಡಬೇಕು ಅಂತ ಅಂದ್ಕೊಂಡಿರೋದನ್ನೆಲ್ಲ ಕೂಡ ನಾವು ಅದನ್ನು ಎಷ್ಟು ಡೆಡಿಕೇಟಾಗಿ ಮಾಡ್ತೀವಿ ಅನ್ನೋದ್ರ ಮೇಲೆ ನೀವು ಬರ್ಕೊಳ್ಬೇಕಾಗುತ್ತೆ. ಬರ್ಕೊಂಡು ಅದನ್ನು ಅನುಷ್ಠಾನಕ್ಕೆ ತಗೊಳ್ ಬರಬೇಕು ಸ್ನೇಹಿತರೆ. ಸುಮ್ಮನೆ ನಾವು ಬರ್ಕೊಂಡು ಮಾಡ್ತೀವಿ ಅನ್ನೋದಾದರೆ ನಮಗೆ ವರ್ಕೌಟ್ ಆಗೋದಿಲ್ಲ. ಅದರ ಬಗ್ಗೆ ನಮ್ಮ ಪ್ರಯತ್ನ ಎಷ್ಟಿದೆ ಅದನ್ನು ಮಾಡಿದಾಗ ನಮಗೆ ಬ್ರಹ್ಮಾಂಡ ಸಹಾಯ ಮಾಡುತ್ತೆ. ನೀವು ಮನೆಯನ್ನು ಶುಭ್ರಪಡಿಸ್ಕೊಂಡಿರ್ತೀರ ಹಾಗೂ ಮನೆಯಲ್ಲಿ ನೀವು ಪುಟ್ಟದಾಗಿ ದೀಪ ಹಚ್ಚಿ ಪೂಜೆ ಮಾಡಿದರೆ ಇನ್ನೂ ಒಳ್ಳೆಯದು. ಒಂದು ಯಾವುದಾದ್ರೂ ಮ್ಯೂಸಿಕ್ ಅಂದರೆ ನಿಮಗೆ ಇಷ್ಟವಾಗಿರುವಂಥ ದೇವರ ನಾಮಗಳನ್ನು ನೀವು ಹಾಕಬಹುದು, ಅಥವಾ ಇನ್ನೂ ಓಂಕಾರ ಆ ಮ್ಯೂಸಿಕ್ಕನ್ನು ಮನೆಯಲ್ಲಿ ನೀವು ಆ ಒಂದು ಪ್ಲೇ ಮಾಡಿ, ಆ ಥರ ಪ್ಲೇ ಮಾಡಿ ಧೂಪಕ್ಕೆ ಇದನ್ನು ಹಾಕಿ ಹಾಗೆ ಈ ಚೀಟಿಯನ್ನು ನೀವು ಬರ್ಕೊಳ್ಳಿ. ಈ ರೀತಿ ನೀವು ಮಾಡಿಕೊಂಡಾಗ ಬಹಳ ಬೇಗ ನಮಗೆ ಈ ಕೋರಿಕೆಗಳು ನೆರವೇರೋದಕ್ಕೆ ಇದು ನಮ್ಮ ಪಾಲಿಗೆ ಇದೆ ಅನ್ನೋದಾದರೆ ತಪ್ಪದೇ ಆಗುತ್ತೆ. ಸುಮಾರು ಜನಕ್ಕೆ ಒಂದು ಮನೆ ತಗೊಳ್ಬೇಕು, ಕಾರ್ ತಗೊಳ್ಬೇಕು, ಮಕ್ಕಳಿಗೆ ನಾವು ಒಂದು ಕೆಲಸ ಉತ್ತಮವಾಗಿ ಸಿಗಬೇಕು, ಗೌರ್ಮೆಂಟ್ ಕೆಲಸ ಸಿಗಬೇಕು, ಚೆನ್ನಾಗಿ ಮಕ್ಕಳನ್ನ ಓದಿಸೋದಕ್ಕೆ, ವಿದ್ಯಾಭ್ಯಾಸ ಕೊಡಿಸೋದಕ್ಕೆ ದುಡ್ಡು ಅನ್ನೋದು ಚೆನ್ನಾಗಿ ನಮಗೆ ಒಣಗೂಡಿ ಬರಬೇಕು. ಎಲ್ಲ ರೀತಿಯಲ್ಲೂ ಕೂಡ ನಾವು ಅಂದ್ಕೊಂಡಿರೋ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರಬೇಕು. ಕಾರ್ ತಗೊಳ್ಬೇಕು, ವೆಹಿಕಲ್ಸ್ ತಗೊಳ್ಬೇಕು, ಈ ಥರ ಎಷ್ಟೋ ಜನಕ್ಕೆ ಆಸೆ ಅನ್ನೋದಿರುತ್ತೆ. ಅದು ತಪ್ಪು ಕೂಡ ಅಲ್ಲ ಸ್ನೇಹಿತರೆ. ಅದನ್ನು ನೀವು ಕ್ಲೀನಾಗಿ ಯಾವುದೇ ಒಂದು ಪೆನ್ನು ತಗೊಳ್ಳಿ, ಈ ಥರದ್ದೇ ಅಂತ ಏನೂ ಇಲ್ಲ, ತಗೊಂಡಿದ್ದೆ ಬರೆದುಬಿಟ್ಟು ದೇವ್ರ ಮನೆಯಲ್ಲಿ ಒಂದು ಸ್ವಲ್ಪ ಕಾಲದವರೆಗೂ ನೀವು ಪೂಜೆ ಮಾಡೋದಾದರೆ ಇಟ್ಬಿಡಿ. ಇಲ್ಲ ನಾವು ಪೂಜೆ ಏನು ಮಾಡ್ತಾ ಇಲ್ಲ ಅಂದರೆ ಅದು ನೀವು ಬೇರೆ ಕಡೆ ಕೂಡ ಬರ್ಕೊಳ್ಬಹುದು, ತೊಂದರೆ ಇಲ್ಲ. ಆದರೆ ಪೂಜೆ ಮಾಡ್ತಾ ಇದ್ದೀರಾ ಅಂದರೆ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಕೇಳ್ಕೊಳ್ಳಿ. ಇವತ್ತು ಬ್ರಹ್ಮಾಂಡವನ್ನು ಎಲ್ಲ ರೀತಿಯಲ್ಲೂ ಕೂಡ ನಿಮಗೇನು ಆಸೆ ಆಕಾಂಕ್ಷೆಗಳಿರುತ್ತೆ ನೋಡಿ, ಅವುಗಳನ್ನೆಲ್ಲ ಕೇಳ್ಕೊಳ್ಳಿ ಸ್ನೇಹಿತರೆ. ನಾನು ಸ್ವಲ್ಪ ಮಟ್ಟಿಗೆ ಇದರಲ್ಲಿ ಎಕ್ಸಾಂಪಲ್ ತಿಳಿಸಿದ್ದೀನಿ ಅಷ್ಟೇ, ನಿಮಗೆ ಇನ್ನೂ ಜಾಸ್ತಿ ಇರುತ್ತಲ್ವ, ಅದನ್ನೆಲ್ಲ ನೀವು ಬರ್ಕೊಳ್ಬಹುದು. ಆ ಬರ್ಕೊಂಡಿರುವಂಥ ಚೀಟಿಯಲ್ಲಿ ಸ್ವಲ್ಪ ಸಿನಾಮಿನ್ ಪೌಡರ್ ಅಂದರೆ ಚಕ್ಕೆಯ ಪುಡಿ ಅಥವಾ ಚಕ್ಕೆಯನ್ನು ಹಾಕಿ ನೀವು ಅದನ್ನು ಫೋಲ್ಡ್ ಮಾಡಿದ್ದೆ ಬೇಕಾದರೆ ಎರಡು ಬರ್ಕೊಳ್ಬಹುದು. ಒಂದು ದೇವ್ರ ಮನೆಯಲ್ಲಿಟ್ಟು ಇನ್ನೊಂದು ವಾಲೆಟಲ್ಲಿ ಇಟ್ಕೊಳ್ಬಹುದು. ಇಲ್ಲ ಅಂದರೆ ನೀವು ತಪ್ಪದೇ ಇದನ್ನು ಒಂದು ಮಾತ್ರ ಬರೆದುಬಿಟ್ಟು ಚಕ್ಕೆ ಅಥವಾ ಚಕ್ಕೆ ಪುಡಿಯನ್ನು ಹಾಕಿಬಿಟ್ಟು ಫೋಲ್ಡ್ ಮಾಡಿಬಿಟ್ಟಿದ್ದೆ ನಿಮ್ಮ ವಾಲೆಟಲ್ಲಿ ಇಟ್ಕೊಳ್ಳಿ. ಆಮೇಲೆ ನೀವೊಂದು ವಾರ 15 ದಿನ ಯಾವಾಗಲೋ ಬಿಟ್ಟು ಅದನ್ನು ನೀವೆಲ್ಲಾದರೂ ಯಾರು ತುಳಿದೇ ಇರುವ ಜಾಗದಲ್ಲಿ ಹಾಕಬಹುದು. ಇಷ್ಟೇ.